ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಆಲ್ಮೋಸ್ಟ್ ಈಗ ದಿನ ವಿಶೇಷನೇ ಇತ್ತು, ಆದರೂ ಕೂಡ ಆಲ್ಟರ್ನೇಟ್ ಡೇಸ್ ವಿಡಿಯೋಸ್ ಬಂದು ಗೊತ್ತೇ ಅದ ರೀ ನಿಮಗೆಲ್ಲ. ದೀಪಾವಳಿ ಒಳಗೆ ಕೆಲಸ ಅಂದ್ರೆ ಎಷ್ಟು ಕೆಲಸ ಇರ್ತದಂದ್ರೆ ಒಂದು ವಿಡಿಯೋ ಮಾಡಲಿಕ್ಕೂ ಟೈಮ್ ಇದ್ದಿದ್ದಿಲ್ಲ. ವಿಡಿಯೋ ಏನರ ಮಾಡಿದ್ದು ಎಡಿಟ್ ಮಾಡಿ ವಾಯ್ಸ್ ಓವರ್ ಮಾಡೋಣ ಅಂದ್ರೆ ಒಂದೊಂದು ದಿವಸ ಅದನ್ನೂ ಆಗಿಲ್ಲ ನೋಡ್ರಿ, ಹಂಗಾಗ್ಯದ. ಇವತ್ತಿನಿಂದ ಸಿಂಪಲ್ ಆದ ಡೈಲಿ ವ್ಲಾಗ್ಸ್ ಸ್ಟಾರ್ಟ್ ಆಗ್ತವೆ. ಅದ್ರ ಜೊತೆ ಜೊತೆಗೆ ಒಂದು ಏನಾದರೂ ವಿಶೇಷತೆ ಇದ್ದೇ ಇರ್ತದ. ಹಂಗೆ ನಮ್ಮ ನಿಮ್ಮ ಮಾತು ಕೂಡ ಮಾತು ಸಂದರ್ಶನ, ಮಾತುಕತೆ ಸಂದರ್ಶನ ಇದ್ದೇ ಇರ್ತದ, ಹೌದಿಲ್ರಿ? ಮತ್ತು ಸಿಂಪಲ್ ಆದ ರಂಗೋಲಿ, ಹಂಗೆ ಒಂದು ಎರಡು ಥಾಟ್ಸ್. ಆನಂದಕ್ಕೆ ಮೀರಿದ ಆರೋಗ್ಯವಿಲ್ಲ, ಸಂತೋಷಕ್ಕೆ ಮೀರಿದ ಸಂಪತ್ತಿಲ್ಲ. ಎಷ್ಟು ಅರ್ಥಪೂರ್ಣ, ಎಷ್ಟು ಸಣ್ಣ ಲೈನ್ ಅದ ಇದು, ಒಂದೇ ಲೈನ್ ಅದ. ಆ ಒಂದೇ ಲೈನ್ ಒಳಗೆ ಎಷ್ಟು ಅರ್ಥ ಅದ ಅಂತಂದ್ರೆ, ಆನಂದಕ್ಕೆ ಮೀರಿದ ಆರೋಗ್ಯವಿಲ್ಲ, ಸಂತೋಷಕ್ಕೆ ಮೀರಿದ ಸಂಪತ್ತಿಲ್ಲ. ಅಂದ್ರೆ ನಾವು ಯಾವಾಗಲೂ ಆನಂದದಿಂದ ಇರಬೇಕು, ಸಂತೋಷದಿಂದ ಇರಬೇಕು ಅಂದ್ರೆ ನಮಗೇನು ಬೇಕಾಗ್ತದೋ ಅದನ್ನು ಪಡೆದಾಗ ಮಾತ್ರ ನಮಗೆ ಆನಂದ ಸಂತೋಷ ಆಗ್ತದನ್ನೋ ಭಾವನೆ ನಮ್ಮ ನಿಮ್ಮೊಳಗಿರ್ತದೆ. ಅದಕ್ಕಿಂತ ನಮ್ಮಲ್ಲಿ ಏನದನೋ, ನಮ್ಮಲ್ಲಿ ಎಷ್ಟದನೋ ಅಷ್ಟರೊಳಗೆ ನಾವು ಆನಂದ ಸಂತೋಷದಿಂದ ಇದ್ರೆ ದಿನನಿತ್ಯವೂ ಆನಂದ, ದಿನನಿತ್ಯವೂ ಸಂತೋಷ, ಆನಂದ ಸಂತೋಷ ಎರಡೂ ಇದ್ರೆ ಆರೋಗ್ಯ ಅಂತೂ ಇದ್ದೇ ಇರ್ತದ ನೋಡ್ರಿ, ಹೌದಿಲ್ರಿ? ಮತ್ತು ಇನ್ನೂ ಒಂದು ನೋಡ್ರಿ, ಉತ್ತಮ ಸಮಯಕ್ಕಾಗಿ ಕಾಯುವುದಕ್ಕಿಂತ ಉತ್ತಮ ಸಮಯಕ್ಕಾಗಿ ಕಾಯುವುದಕ್ಕಿಂತ ಸಮಯವನ್ನು ಉತ್ತಮವಾಗಿ ಉಪಯೋಗಿಸಿಕೊಳ್ಳೋಣ. ಯಾಕಂದ್ರೆ ಸಮಯ ಯಾರಲ್ಲೂ ಭೇದ ಭಾವ ಮಾಡುವುದಿಲ್ಲ. ನಾವು ಮನುಷ್ಯರು ಭೇದ ಭಾವ ಮಾಡ್ತೀವಿ, ಆದ್ರೆ ಸಮಯ ಮಾತ್ರ ಯಾರಿಗೂ ಭೇದ ಭಾವ ಮಾಡಂಗಿಲ್ಲ. ಆದ್ರೆ ನಾವು ಮಾಡ್ತೀವಿ ಅಂತಂದ್ರೆ ಈಗ ಬೇಡ, ಈಗ ಟೈಮ್ ಚಲೋ ಇಲ್ಲ, ಅವಾಗ ಬೇಡ ಅಂತ ನಾವು ಅನ್ಕೋತೀವಿ. ನಾವು ಮನಸಾರೆ ಈಗ ಮಾಡಿಬಿಡೋಣ, ಆಮೇಲೆ ಮಾಡೋ ಕೆಲಸ ಅಂತ ಏನರ ಮಾಡ್ಲಿಕ್ಕತ್ವಿ ಅಂತಂದ್ರೆ ಸಕ್ಸಸ್ ಅಂತೂ ಕಟ್ಟಿಟ್ಟ ಬುತ್ತಿ ಇರ್ತದ ನೋಡ್ರಿ. ಅದಕ್ಕೆ ಉತ್ತಮ ಸಮಯಕ್ಕಾಗಿ ಕಾಯುವುದಕ್ಕಿಂತ ಸಮಯವನ್ನು ಉತ್ತಮವಾಗಿ ಉಪಯೋಗಿಸಿಕೊಳ್ಳೋದು ಲೇಸು. ಯಾಕಂದ್ರೆ ಸಮಯ ಯಾರಲ್ಲೂ ಭೇದ ಭಾವ ಮಾಡುವುದಿಲ್ಲ, ಹೌದಿಲ್ರಿ? ನೋಡ್ರಿ, ಸಿಂಪಲ್ ಆದ ರಂಗೋಲಿ ನೋಡಿರಿ ಇದನ್ನು ಆಲ್ರೆಡಿ ನೀವು. ಯಾಕಂದ್ರೆ ಇವತ್ತು ಫಾಸ್ಟಾಗಿ ಹಾಕಲಿಕ್ಕೆ ನನಗಿದ ನೆನಪಾಗ್ಬಿಡ್ತು. ಅಗದಿ only one and half minute ಅಂತೀವಿ, ಒನ್ ಮಿನಿಟ್ ತರ್ಟಿ ಸೆಕೆಂಡ್ಸ್ ಒಳಗೆ ಈ ರಂಗೋಲಿ ಹಾಕಿನ್ರಿ ನಾನು.
ಮತ್ತು ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಮತ್ತು ಮೊದಲಿನ ಅಡುಗೆ ವಾಪಸ್ಸು, ಅದರ ಜೊತೆ ಜೊತೆಗೆ ಒಂದಿಷ್ಟು ಚೇಂಜಸ್ ಒಂಚೂರೇ ಏನರ ಇದ್ದೇ ಇರ್ತದೆ ದಿನನಿತ್ಯ. ಹಂಗೆ ಸಾರಿ ಅಂತೂ ಎಲ್ಲರೂ ಇಷ್ಟಪಡ್ಲಿಕ್ಕತ್ತಾರ. ರಿವ್ಯೂ ಭಾಳ ಚಲೋ ಅವ. Thanks ರೀ ಎಲ್ಲರೂ. ಕೋಆಪ್ರೇಷನ್ ಅಂತೂ ನನಗೆ ಇಷ್ಟು ಕೋಆಪ್ರೇಷನ್ ಸಿಗ್ತದ ಅಂತ ಅನ್ಕೊಂಡೇ ಇರಲಿಲ್ಲ, ಅದನ್ನು ಕೂಡ ನಡೆದದ. ಮತ್ತು ಇನ್ನಷ್ಟು ಸಾರಿ ಇವತ್ತು ಹೊಸ ಟೈಪ್ ಸಾರೀಸು, ಇವು ಭಾಳ ಡಿಮ್ಯಾಂಡೆಡ್ ಸಾರೀಸ್ ಅಂತ ಹೇಳಿ ಅಂತೀವಿ ನಾವು. ಇದು ಆ ಸೀರೆಯನ್ನು ತೊಗೊಂಡು ಬಂದೀವಿ, ಮಗ್ಗದಿಂದನೇ ತರ್ಸ್ಯದ. ನೋಡ್ರಿ, ಯಾರಿಗೆ ಇಷ್ಟ ಆದ್ರೆ ತಗೋರಿ, ಯಾರಿಗೂ ಫೋರ್ಸ್ ಇಲ್ಲ. ನಿಮಗೆ ಇಷ್ಟ ಆದ್ರಂತೂ ತಗೊಂಡೇ ತಗೋತೀರಿ. ಆದರೂ ಈ ಸೀರೆಗಳು ಅಷ್ಟು ಲುಕ್ ಅವು, ಉಟ್ಕೊಂಡಾಗಂತೂ ಅಷ್ಟು ಡೀಸೆಂಟ್. ಅದೊಂಥರ ಪೂಜಾಕನ್ರಿ, ದೇವ್ರಿಗೆ ಉಡಿ ತುಂಬಲಿಕ್ಕನ್ರಿ, ಅಷ್ಟು ಹೇಳಿ ಮಾಡಿಸಿದ ಸೀರೆಗಳು ಇವು. ನೋಡ್ರಿ, ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯ್ತಲ್ರಿ? ಅದರೊಳಗು ಮುಂಜಾನೆಯ ವಾತಾವರಣ ಗೊತ್ತೇ ಅದ ನಿಮಗೆಲ್ಲ. ಮೊನ್ನೆ ಹಾಗೆ ಒಂದಿಷ್ಟು ಹೇಳುವಾಗ ಮುಂಜಾನೆಯ ವಾತಾವರಣದ ಬಗ್ಗೆ, ಹೂಗಳ ಬಗ್ಗೆ ಅದನ್ನು ಒಬ್ಬರು ಕಮೆಂಟ್ ಹಾಕಿದ್ರಿ. ಒಂದೆರಡು ಕಮೆಂಟ್ಸು ಈ ಹೂ ಈ ದೇವ್ರಿಗೆ ಬರ್ತದೆ, ಈ ದೇವ್ರಿಗೆ ಬರ್ತದೆ ಅಂತ ಇತ್ತು. ಮತ್ತು ಅದರೊಳಗೂ ಒಬ್ಬರು ಕಮೆಂಟ್ ಭಾಳ ಭಾಳ ಡಿಫ್ರೆಂಟಾಗಿತ್ತು. ಆಯಾ ಕ್ಷೇತ್ರಗಳಿಗೆ ಅನುಗುಣವಾಗಿ ಹೂಗಳು ಇರ್ತಾವ ಅಂತ. ಕರೆಕ್ಟ್ ಅದ ರೀ ಅದು. ಉತ್ತರ ಕರ್ನಾಟಕ ಕಡೆ ಹೂವು ನಾವು ಈ ದೇವ್ರಿಗಿದು ಈ ದೇವ್ರಿಗೆ ಅದಂತ ಏರಿಸ್ಕೋತ ಬಂದೀವಿ. ದಕ್ಷಿಣ ಕನ್ನಡ ಕಡೆ ಬೇರೆ ಇರ್ತಾವ. ಹಿಂಗೆ ಬೇರೆ ಬೇರೆ ಕಡೆ ಆಯಾ ಕ್ಷೇತ್ರಕ್ಕೆ ಅನುಗುಣವಾಗಿ ಇರ್ತಾವ. ಹಾಗೆ ಇವೇನು ನಮ್ಮಲ್ಲಿ ಒಂದಿಷ್ಟು ಥಾಟ್ಸ್, ಇವೇನು ಮೆಸೇಜು, ಗುಡ್ ಮೆಸೇಜ್ ಅನ್ಸಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ, ಹೌದಿಲ್ರಿ? ನೋಡ್ರಿ, ಇದು ಮೊನ್ನೆಯ ಪೂಜೆ. ಅವತ್ತಿನ ದಿವಸ ಪಾಡ್ಯ ಸತ್ಯನಾರಾಯಣ ಮಾಡಿದ್ವಿ ನಮ್ಮ ಮನೆಯೊಳಗೂ. ಹಾಗೆ ಹನುಮಂತ ದೇವರದ್ದು ಎಲ್ಲರೂ ಮಾಡ್ಲಿಕ್ಕತ್ತೀರಿ. ಅದೊಂದು ಥರ ವೈಬ್ಸ ಬೇರೆ ಅದ, ಅಷ್ಟು ಪಾಸಿಟಿವ್ ವೈಬ್ಸ್ ಅದ, ಎಲ್ರಿಗೂ ಗುರ್ತದ. ಅಷ್ಟು ಸ್ತೋತ್ರದಲ್ಲಿಯೂ ಅಷ್ಟು ಶಕ್ತಿ ಅದ. ಇದನ್ನ ನಾವು ಬರೇ ಸೇವಾ ಹಿಡ್ದಾಗ ಅಷ್ಟ ಅನ್ಬೇಕು ಅಂತಿಲ್ಲ, ದಿನ ನಿತ್ಯನೂ ಮಕ್ಕಳಿಗೂ ಕೂಡ ಅನಸ್ರಿ ಅಷ್ಟೊಂದು. ಯಾಕಂದ್ರೆ ಮಕ್ಕಳಿಗೆ ಕೆಟ್ಟ ಕನಸು ಬೀಳೋದಾಗ್ಲಿ, ಹೊರ ಹೊರಗೆ ಹೋದಾಗ ಹೆದರ್ತಿರ್ತಾವ, ಇದೆಲ್ಲವೂ ಹೋಗ್ತದ. ಅಷ್ಟು ಇದ್ರೊಳಗೆ ಪವರ್ಫುಲ್ ಅದ ಇದು ಸ್ತೋತ್ರ. ನಮ್ಮ ಮನೆಯೊಳಗೆ ಸತ್ಯನಾರಾಯಣ ನೋಡ್ರಿ ಪಾಡ್ಯ ದಿವಸ.
ನಿವೇದನೆ ಮಾಡಬೇಕು. ಆಮೇಲೆ ತನ್ನ ಅಪ್ಯಕ್ಷನಾಗಿ ಬ್ರಾಹ್ಮಣ ಮುಖಂದ ಶ್ರೀ ಸತ್ಯನಾರಾಯಣ ಕಥೆಯನ್ನು ಕೇಳಿ ಆ ಬ್ರಾಹ್ಮಣನಿಗೆ ತಾಂಬೂಲ ದಕ್ಷಿಣ ಕೊಟ್ಟು ಭೋಜನಕ್ಕೆ ಹಾಗೆ ತದನಂತರ ಅಪ್ತೇಷ್ಟನ್ನು ಕೂಡಿ ತಾವು ಊಟವನ್ನು ಮಾಡಿ ನೈವೇದ್ಯ ಭಕ್ತಪೂರ್ವ ತಿಂದು ಅವತ್ತಿನ ರಾತ್ರಿಯಲ್ಲಿ ನಿತ್ಯ ಮಾಡಬೇಕು. ಆಮೇಲೆ ಶ್ರೀ ಸತ್ಯನಾರಾಯಣ ಮನಸ ಸ್ಮರಿಸಿದ ಮನೆಗೆ ಹೋಗಬೇಕು. ಹೀಗೆ ಮಾಡಿದ್ದಲ್ಲಿ ಮನುಷ್ಯನ ಮನುಷ್ಯನ ಮನೋರಥ ಕೂಡಲೇ ಸಿದ್ಧಿಯಾಗುವುದು. ವಿಶೇಷವಾಗಿ ಭೂತಕಾಲದಲ್ಲಿ ಈ ವ್ರತವು ಕಲಿಯುವುದಲ್ಲಿ ಬಹು ಸುಲಭವಾಗಿ ತೀವ್ರವಾಗಿ ಫಲಕೊಡುವಂತಾಗುತ್ತೆ. ಹೀಗೆ ಸಂದರ್ಭ ಕಥೆಯಲ್ಲಿ ಮೂರನೇ ಅಧ್ಯಾಯ ಮುಗಿದು ಸೂತನು ಹೋಗ್ತಾನೆ. ಆಮೇಲೆ ಮತ್ತೆ ವ್ರತವನ್ನು ಪೂರ್ತಿ ಯಾರು ಮಾಡೋ ಮಾಡ್ತು ವೃತ್ತಾಂತ ಹೇಳ್ತೇನೆ ಕೇಳಿ.
ನೋಡ್ರಿ, ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಅಡುಗೆ. ನಿಮ್ಗೆ ಹಂಗೆ ನಾಲ್ಕು ಒಲೆ ಬರ್ಷನ್ ತಂದೀನಿ ಅಂತ ಹೇಳೀನ್ರಿ, ಇನ್ನೂ ಹಚ್ಚಿಲ್ಲ. ಅದನ್ನು ಹಚ್ಚಿದ ಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ಎರಡು ಒಲೆ ಇದ್ದು ನಾವು ನಮ್ಮ ಮನೆಯವ್ರು ಏನ್ರಿ ಹೊಸ ತಂದ್ವಿ ಅಂದ್ರೆ ಹಳೀದು ಹಾಕಿಸಿ ಕೊಡಂಗಿಲ್ಲ ರೀ. ಯಾಕಂದ್ರೆ ಅದು ಚಲೋನೇ ಅದಲ್ಲ, ಮತ್ತೆ ಬೇಕಾಗ್ತದೆ ಅಂಥೇಳಿ ಅದನ್ನು ನನಗೆ ಆ್ಯಕ್ಚುಲಿ ಅಂಗಡಿಗೆ ಹಾಕೋದಿತ್ತು ರೀ. ಬರೀ ಇವೇ ಹಳಿ ಬಿಡೋದು ಹೊಸ ತರೋದು, ಮನೆ ತುಂಬ ಹಳಿ ವಸ್ತು ಹೊಸ ವಸ್ತು ಅಂತೇಳಿ ಭಾಳಷ್ಟು ಸಾಮಾನು ಮನೆ ಒಳಗೆ ತುಂಬ್ತಾವಲ್ರಿ. ಅದಕ್ಕೆ ನಾನು ಅವನ್ನ ಹೊರಗೆ ಹಾಕಿಬಿಡ್ಬೇಕಂತ ನಾ ಅಂತೀನಿ. ನಮ್ಮ ಮನೆಯವ್ರು ಅದನ್ನು ಹಾಕಿಸಿ ಕೊಡಂಗಿಲ್ಲ. ಹಳಿಯೂ ಮನೆ ಒಳಗೆ ಇಟ್ಕೊಳ್ಳೋದು, ಹೊಸವು ಅಂತೂ ಮನೆ ಒಳಗೆ ಇದ್ದೇ ಇರ್ತಾವ. ಹಂಗೆ ಈಗ ನೋಡ್ರಿ, ಮೆಂತೆ ಪಲ್ಯ ಒಂದು ಎರಡು ಸೂಡು ಮೆಂತೆ ಪಲ್ಯ ತಂದಿದ್ರು ನಮ್ಮ ಮನೆಯವರು. ಅದನ್ನು ಏನು ಮಾಡೋಣ, ಭಾಳ ದಿವಸ ಆತು ಮೆಂತೆ ಕಡುಬು ಮಾಡಿಲ್ಲ ಅಂತ ತಿಳ್ಕೊಂಡು ಹೆಂಗೂ ಭಕ್ರಿ ಮಾಡ್ಲಿಕ್ಕತ್ತೈತಿ, ಮೆಂತೆ ಕಡುಬು ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಮೆಂತೆ ಕಡುಬು ಅದ್ರ ಜೊತೆ ಭಕ್ರಿ ಅಂತೂ ಇದ್ದೇ ಇರ್ತದೆ. ಒಂದು ಪಲ್ಯ ಮಾಡೀನಿ, ಸಿಂಪಲ್ ಆದ ಪಲ್ಯ. ಅದನ್ನೇನು ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ನಿಮಗೆಲ್ಲ ಸಾಕಷ್ಟು ಸಾರಿ ತೋರಿಸಿದ್ದಿತ್ತು. ಅದಕ್ಕೆ ಹಂಗೆ ಸಿಂಪಲ್ ಆದ ಪಲ್ಯ ಒಂದು ಮಾಡಿ ಮತ್ತು ಮೆಂತೆ ಪಲ್ಯ ಚೆಂದಾಗಿ ತೊಳೆದು ಹೆಚ್ಚಿಟ್ಕೊಂಡು ಈಗ ಒಗ್ಗರಣೆ ಹಾಕ್ಲಿಕತ್ತೀನಿ ರೀ. ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಹೆಚ್ಚಿಟ್ಕೊಂಡ ಮೆಂತೆ ಪಲ್ಯ ಇದ್ರೊಳಗೆ ಹಾಕಿ ಕಡಾಯಿ ಒಳಗೆ ಹಾಕಿ ತಾಳಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಎಲ್ಲ ಹಾಕುದ್ರಿ. ಹಾಕಿ ಇದನ್ನು ರೆಡಿ ಇಟ್ಕೊಳ್ಳೋದು. ಈಗ ನೋಡ್ರಿ, ನಾನು ಜೋಳದ ಹಿಟ್ಟು, ಗೋಧಿ ಹಿಟ್ಟಲ್ಲ, ಜೋಳದ ಹಿಟ್ಟು ಚಾಳಿಸಿ ಕಲಿಸಿ ಇಟ್ಕೊಂಡೀನಿ. ಅದಕ್ಕೆ ಅದನ್ನೇನದ ಇದ್ರೊಳಗೆ ಆ್ಯಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ಈಗ ಪಲ್ಯ ಅಂತೂ ಮಾಡಿ ಇಟ್ಕೊಂಡೆ, ಅದನ್ನು ಆ್ಯಡ್ ಮಾಡೋಕ್ಕಿಂತ ಮುಂಚೆ ಒಂದು ಬುಟ್ಟಿ ಒಳಗೆ ನೀರು ಹಾಕಿ ನಾವೇನು ಪಲ್ಯ ಎಲ್ಲ ಚಾಳಸ್ಕೊತೀನಿಲ್ಲ, ಚಾಳಣಿ ಒಳಗೆ ಇವನ್ನ ಸಣ್ಣ ಸಣ್ಣ ಗುಂಡು ಕಡುಬುಗತೆ ಮಾಡಿ ನಮ್ಗೆ ಯಾವ ಶೇಪ್ ಒಳಗೆ ಬೇಕೋ ಆ ಶೇಪ್ ಒಳಗೆ ಸಣ್ಣ ಸಣ್ಣ ಮಾಡ್ಕೊಳ್ಳೋದು. ಮತ್ತು ಸೈಜನ್ನು ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಅವನ್ನ ಉಗಾದ್ಮೇಲೆ ಬೇಯಿಸ್ಕೊಳ್ಳೋದ್ರಿ. ನೀರೇನು ಕುದೀತಿರ್ತಾವ ಆ ಉಗಾದ್ಮೇಲೆ ಬೇಯಿಸಿ ತಕ್ಕೊಂಡು ಬಿಡ್ತೀನಿ. ಹಂಗೆ ಈ ಕಡೆ ಭಕ್ರಿನೂ ನಡ್ದಾವ ನೋಡ್ರಿ. ಮತ್ತು ಇನ್ನೂ ಒಂದು, ಜೋಳ ಗೋಧಿ ಎಲ್ಲಿ ತಗೋತೀರಿ ಬಿಜಾಪುರ್ನ್ಯಾಗ ಅಂತ ಒಂದು ಎರಡು ಮೂರು ಸಾರಿ ಪ್ರಶ್ನೆ ಬಂದಿತ್ತು. ಈ ಜೋಳ ಮತ್ತು ಗೋಧಿ ಏನದಲ್ರಿ, ಬಿಜಾಪುರ್ನ್ಯಾಗ ಇಪ್ಪತ್ನಾಲ್ಕು ನಂಬರ್ ಅಂಗಡಿ ಅದ. ಇಪ್ಪತ್ನಾಲ್ಕು ನಂಬರ್, ಇಪ್ಪತ್ತೈದು ನಂಬರ್ ಎರಡರೊಳಗೂ ಚಲೋ ಜೋಳ ಗೋಧಿನೇ ಸಿಗ್ತಾವ್ರಿ. ಆದ್ರೆ ನಾವು ಏನದ ನಮ್ಮ ಅಣ್ಣನ ಹೊಲದ್ದು ಬರ್ತಾವ್ರಿ, ಅವ ಎವ್ರಿ ಇಯರ್ ನಮಗೆ ಕೊಟ್ಟಿರ್ತಾನೆ. ಹಾಗಾಗಿ ನಮ್ಮ ಹೊಲದ ಗೋಧಿ ಜೋಳನೇ ಯೂಸ್ ಮಾಡ್ತೀವಿ. ಭಾಳ ಅಂದ್ರೆ ಭಾಳ ಚಲೋ ಇರ್ತಾವ್ರಿ, ಅಷ್ಟು ಟೇಸ್ಟ್ ಇರ್ತಾವ. ಆದ್ರೆ ಇವನು ವರ್ಷವಿಡೀ ಮೇಂಟೈನ್ ಮಾಡೋದು ಭಾಳ ಕಷ್ಟ ರೀ. ಈಗ ಮೊನ್ನೆ ನೋಡ್ರಿ ಹಬ್ಬದೊಳಗೆ ಎಲ್ಲರೂ ಹಬ್ಬ ಮಾಡೋದು, ನಾವು ಕೂಡ ಹಬ್ಬ ಮಾಡೋದು, ಮನೆ ಒಳಗೆ ಕೆಲಸ, ಅದ್ರ ಜೊತೆ ಜೊತೆಗೆ ಈ ಜೋಳದೊಳಗೆ ನುಷಿಯಾಗಿದ್ದು ರೀ, ಅವನ್ನೆಲ್ಲ ಚಾಳಸೋದು. ನಾಲ್ಕು ಜನ ಅದನ್ನು ನಿಮಗೆ ಹೇಳಿದ್ನಲ್ಲ ಅವತ್ತು, ಇದೇ ಕೆಲಸ ಮಾಡಿದ್ವಿ ಸಂಡೇ ಅಂತ ಹೇಳಿ. ಹಾಗಾಗಿ ಅವನ್ನ ಮೇಂಟೈನ್ ಮಾಡೋದು ಭಾಳ ಕಷ್ಟ ಆಗಿಬಿಡ್ತದೆ. ಸ್ವಲ್ಪ ಸ್ವಲ್ಪ ತಂದು ಏನು ಮಾಡ್ತಿರ್ತೀವಿ ಅದು ನಡೀತದೆ. ಆದ್ರೆ ಈ ಒಂದೊಂದು ಚೀಲಗಟ್ಲೆ ಇರ್ತಾವಲ್ರಿ, ಅದು ಭಾಳ ಅಂದ್ರೆ ಭಾಳ ಕಷ್ಟಕರವಾದ ಕೆಲಸ. ಆದರೂ ಕೂಡ ಇಷ್ಟು ವರ್ಷ ಆಯಿತು ನನಗೆ ಅಣ್ಣನ ಮನೆಯಿಂದನೇ ಬರ್ತಾವ್ರಿ. ಈಗ ನೋಡ್ರಿ, ಇವನ್ನ ಉಗಾದ್ಮೇಲೆ ಬೇಯಿಸಿ ತೆಗಿತೀನಿ. ಈ ಕಡೆ ಸೈಡ ಬಾಕ್ರಿ, ಎರಡು ಅಟ್ ಎ ಟೈಮ್ ನಡ್ದಾವ ನೋಡ್ರಿ. ಇದು ಭಾಳ ಟೇಸ್ಟ್ ಆಗ್ತವೆ ಮಕ್ಕಳಿಗೆ. ಯಾವಾಗ ಯಾವಾಗಾದ್ರೂ ಇಂಥವೆಲ್ಲ ಟೇಸ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಡ್ಬೇಕ್ರಿ. ಯಾಕಂದ್ರೆ ಮಕ್ಕಳಿಗೆ ಹೊರಗಿಂದ ಆದಷ್ಟು ಒಟ್ಟ ಅವಾಯ್ಡ್ ಮಾಡಿಸ್ರಿ. ನಾ ಸಕ್ ಎಷ್ಟು ರೋಗಗಳು, ಸಣ್ಣ ಸಣ್ಣ ರೋಗಗಳು ಬರಂಗಿಲ್ರಿ. ಬರೇ ಜ್ವರ ಬಂದು ನಾಲ್ಕು ದಿವ್ಸ ಮಲ್ಕೊಂಡಿದ್ರೆ ಅಡ್ಡಿ ಇಲ್ಲ, ದೊಡ್ಡ ದೊಡ್ಡ ರೋಗಗಳು ಬರ್ಲಿಕತ್ತಾವ. ಇದ್ದರ ಒಂದು ಹುಡುಗರ ಕೈಯಾಗೂ ಏನದ ಇವೇನು ಕುರ್ಕುರೆ ಚಿಪ್ಸ್ ಇಂಥವಿರ್ತಾವ, ಅದ್ರ ಬಗ್ಗೆ ಮಕ್ಕಳಿಗೆ ಮಾಹಿತಿ ಕೊಡ್ರಿ. ಅದಕ್ಕಿಂತ ಮುಂಚೆ ಮಕ್ಕಳಿಗೆ ಅದ್ರ ಬಗ್ಗೆ ಟೇಸ್ಟ್ ಹಚ್ಲಿಕ್ಕೆ ಹೋಗ್ಬೇಡ್ರಿ. ಸಣ್ಣ ಇದ್ದಾಗಿಂದ ಅದ್ರ ಟೇಸ್ಟ್ ನಾವು ಹಚ್ಚಿದ್ವಿ ಅಂದ್ರೆ ಅವ್ರು ಬೇಡ್ತಾರೆ. ಅದಕ್ಕೆ ಅವ್ರಿಗೆ ಒಟ್ಟ ಆ ಟೇಸ್ಟ್ ಹಚ್ಚಲಿಕ್ಕೆ ಹೋಗ್ಬೇಡ್ರಿ. ಇದು ಒಂದು ನನ್ನ ಕಡೆಯಿಂದ ವಿನಂತಿ. ನೋಡ್ರಿ, ಇದೊಂದು ಪಲ್ಯ ಮಾಡೀನಿ, ಟೊಮೆಟೊ ಹಣ್ಣು ಎಲ್ಲ ಹಾಕಿ. ಇದನ್ನು ತೋರಿಸ್ಲಿಲ್ಲ ನಾನು ನಿಮಗೆ. ಮತ್ತು ಇನ್ನೂ ಒಂದು ಕ್ಯಾಪ್ಸಿಕಮ್ ಪಲ್ಯ ಇಷ್ಟ ಆಗ್ಯದ, ಬದ್ನೆಕಾಯಿ ಭರ್ತಾ, ಇಷ್ಟ ಅಡುಗೆ ಆಗ್ಯದ್ರಿ. ಹಂಗೆ ಒಂದೇನು ಡಿಫ್ರೆಂಟಾಗಿ ಮಾಡಿದ್ದೆ, ಅದನ್ನ ಅಷ್ಟೇ ವಿಡಿಯೋ ಮಾಡೀನಿ. ಸ್ವಲ್ಪ ಇವತ್ತು ಗಡಿಬಿಡಿ ಇತ್ತು, ಹಾಗಾಗಿ ನೋಡ್ರಿ ಒಂದು ಬೈಟ್ ನೋಡಿ ಹೆಂಗೆ ಆಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಅದಕ್ಕಿಂತ ಮುಂಚೆ ನನ್ನ ಮಗಳು ಹಂಗೆ ನಿನ್ನೆ ಸಾಯಂಕಾಲ ಕೂತಾಗ ಒಂದು ವಿಡಿಯೋ ಮಾಡ್ಯಾಳ್ರಿ.
ಅಮ್ಮ ಏನು ಮಾಡ್ಲತ್ತೀಯ? ಏನು ನಡ್ಸಿ?
ಏನದೇ ಒಂದಿಷ್ಟು ಇದು ಎಲ್ಲ ಆನ್ಸರ್ ಮಾಡ್ಲಿಕ್ಕಿದ್ದೆ, ವಿಡಿಯೋ ಮಾಡ್ಲಿಕ್ಕತ್ತೇನೆ ಇಲ್ಲ ಸ್ತೋತ್ರ ಅಂದೆ. ಎಷ್ಟು ಏನೋ ಒಂಥರ ಅಂದ್ರೆ ಈಗ ದೀಪಾವಳಿ ಐತಿ, ಸಾಯಂಕಾಲ ಏನದ ಹಿಂಗೆಲ್ಲ ದೀಪ ನೋಡಿ ಎಷ್ಟು ಚಂದ ಕಾಣಿಸ್ತಾವ ನೋಡಿ. ದೀಪ ಹಚ್ಚಿಟ್ಟು ಏನೋ ಮನಿ ಎಲ್ಲ ಒಂಥರ ಏನೋ ಪಾಸಿಟಿವ್ನೆಸ್. ಆಮೇಲೆ ಎರಡು ಎರಡು ಟೈಮ್ ಈಗೇನು ಟ್ಯೂಷನ್ ಇಲ್ಲ ಏನಿಲ್ಲ, ಎರಡು ಟೈಮ್ ರಂಗೋಲಿ ಥಳಿ ರಂಗೋಲಿ ಮಂತ್ರ ಸ್ತೋತ್ರ ಇದ್ರೊಳಗೆ ಒಟ್ಟೆ ಹಿಂಗೆ.
ಹ್ಮ್
ಆಮೇಲೆ ತಯಾರಾಗೋದು, ಅದ್ರ ಜೊತೆ ದೇವ್ರದ್ದು ಇರ್ತದಲ್ಲ, ಏನೋ ಒಂದು ಖುಷಿ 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 ಅನಿಸ್ತದಲ್ಲ.
ಹೌದು, ಮತ್ತು ಅದ್ರಾಗ ಫುಲ್ ಹಬ್ಬದ ವಾತಾವರಣ ಅದೆಲ್ಲ ಒಂಥರ ಫೀಲಿಂಗೇ ಬೇರೆ.
ಹ್ಮ್ ಹ್ಮ್ ಭಾಳ ಚಂದ ಅನಿಸ್ತದವ, ಏನೋ ಒಂಥರ ಮೈಂಡ್ ಒಂಥರ ಖುಷಿ. ಅದಕ್ಕೆ ನಾವು ದೀಪಾವಳಿ ಅನ್ನೋದು.
ಖರೆ.
ಅದ್ರಾಗ ಈ ಹೋಳ್ಗೆ ಊಟ ಅದು ಆಯ್ತಂದ್ರೆ ಹೋಳ್ಗಿದ ಊಟ ಗಡದ್ದು ಮಧ್ಯಾಹ್ನ ಒಂದು ತಾಸರ ನಿದ್ದೆ ಮಾಡಿದ್ದಿರ್ತೀವಿ. ಊಟ ಅದು ಮಾಡಿ ಮಸ್ತ್.
ನೋಡಿ ಲೈಟ್ ಹಿಂಗಾಗೈತಿ
ಹ್ಮ್ ನೀನಾರ ಒಟ್ಟೊಂದು ಕ್ರಿಯೇಟಿವಿಟಿ.
ಇದು ನೋಡ್ರಿ. ಹಾ, ಇದನ್ನ ಕೇಳಿದ್ರವ ವಿದ್ಯಾ ಅವರು ಕೇಳಾರ ಕಾಣಿಸ್ತದ ಮೋಸ್ಟ್ಲಿ, ಇದನ್ನ ಹೆಂಗ್ ಸಿಗ್ತದೇನೋ ಅಂತ.
ಹ್ಮ್
ಇದಲ್ರಿ, ಇದು ಇದು ಹಾಕ್ತಿವಲ್ಲ ಹಿಂಗ್ lighting ತರ, ಹಾ ಎಲ್ ಇ ಡಿ ಲೈಟಿಂದು ಹಿಂಗ ಅವ್ರು ಶೇಪ್ ಮಾಡಿ ಅದ ನಮ್ಮ ಮನಿಯವ್ರು ಹಾಕ್ಯಾರ್ರಿ, ಅದು ದೀಪದ ಶೇಪ್ ಮಾಡಿ.
L E D light.
ನಿಮ್ದೆಲ್ಲ ದೀಪಾವಳಿ ಹಬ್ಬ ಹೆಂಗಾಯ್ತು ಹೇಳ್ರಿ, ಕಮೆಂಟ್ ಮಾಡ್ರಿ. ಆದರೂ ನಾ ಇವತ್ತು ಆ್ಯಕ್ಚುಲಿ ನಿನ್ನೆ ವಿಡಿಯೋ ಹಾಕ್ಲಿಲ್ರಿ, ಯಾಕೆ ಗೊತ್ತೇನ್ರಿ? ವಿಡಿಯೋ ಹಾಕಿದ್ದೆ ಅಂತಂದ್ರೆ ನಿಮಗೆ ನೋಡ್ಲಿಕ್ಕೆ ಟೈಮ್ ಸಿಗಂಗಿಲ್ಲ ಎಲ್ಲರಿಗೂ, ಅದಕ್ಕೆ ಬೇಡ ಅಂತ ತಿಳ್ಕೊಂಡು ಈಗ ಸದ್ಯಕ್ಕೆ ಹಬ್ಬದಾಗಷ್ಟೇ ಅಲ್ಟರ್ನೇಟ್ ಡೇಸ್ ಹಾಕ್ಲಿಕತ್ತೀನಿ ನೋಡ್ರಿ. ನಿಮ್ದೆಲ್ಲ ಹಬ್ಬ ಜೋರಾಯ್ತ್ರಿ ನೋಡ್ರಿ. ಇವು ಇಳಕಲ್ ಜಿಗ್ಜ್ಯಾಗ್ ಸಾರೀಸ್ ಅಂತ ಹೇಳಿ ಭಾಳ ಚಂದವ ರೀ. ಬಾರ್ಡ್ರು ಅಷ್ಟು ಸ್ಮೂತಾಗಿ ಬಾರ್ಡ್ರ್, ಸಾಫ್ಟ್ ಬಾರ್ಡ್ರಸ್. ಮತ್ತು ಇವು ಕೆಲವೊಬ್ಬರಿಗೆ ದಪ್ಪವ ಏನ್ರಿ ಸೀರೆ ಹೀಗೆಲ್ಲ ಅನ್ನಿಸ್ತಿರ್ತದ, ಏನೂ ಇಲ್ರಿ, ಮೈಯೊಳಗೆ ಮಾತ್ರ ಅಷ್ಟು ಚಂದ ಕೂಡ್ತಾವ. ಇನ್ನೂ ಒಂದು ಇಲ್ಲೇನದ ತೋರಿಸ್ಲಿಕತ್ತೀನಿಲ್ಲ, ಹಿಂಗೆ ಎಳಿ ಬಿಟ್ಟಿರಂಗಿಲ್ರಿ. ಈ ಟೈಪು ಮಗ್ಗೊಳಗೆ ಅವರು ಮಷಿನರಿ ವರ್ಕ್ ಅಲ್ರಿ, ಮಗ್ಗೊಳಗೆ ಮಾಡಿರ್ತಾರಲ್ಲ ಹಂಗೆ ಕಾಮನ್ ಆಗಿ ಆಗಿರ್ತದ. ಅದಕ್ಕೆ ಅದನ್ನು ತೋರಿಸಿದೆ. ಇದ್ರೊಳಗೆ ಯಾವ್ಯಾವ ಕಲರ್ ಅವ ನೋಡ್ಯಾಕೆಂತ್ರಿ ಬರ್ರಿ. ಮತ್ತು ಅಷ್ಟು ಚಂದ ಅವ ಸೀರೆ ಮಾತ್ರ ಭಾಳ ಚಂದವ. ಇವು ಟ್ರೆಂಡಿ ರೀ ಈಗ ಸದ್ಯಕ್ಕೆ ಪ್ರೆಸೆಂಟ್ ಜಿಗ್ಜ್ಯಾಗ್ ಇಳಕಲ್ ಸಾರಿ ಏನವಲ್ಲ ಟ್ರೆಂಡಿ ಸಾರೀಸ್ ಅವ ನೋಡ್ರಿ. ನಿಮಗೆ ಇಷ್ಟ ಅದು ಅಂದ್ರೆ ಆರ್ಡ್ರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೇ ಬಿಡ್ರಿ. ಇವೇನವ ಪೂಜಾ ಮಾಡ್ಲಿಕ್ಕೇನ್ರಿ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೇನ್ರಿ, ಅರಿಶಿನ ಕುಂಕುಮಕ್ಕೆ ಹೋಗ್ಲಿಕ್ಕೇನ್ರಿ, ಮತ್ತು ದೇವರಿಗೆ ಉಡಿ ತುಂಬಲಿಕ್ಕೇನ್ರಿ. ಈಗ ದೇವರಿಗೆ ನಾವು ಏರಿಸ್ತಿರ್ತೀವಲ್ಲ, ಯಾವ ಟೈಪ್ ಸೀರೆ ತಗೊಳ್ಳೋಣ ಅಂತ ವಿಚಾರ ಮಾಡ್ತಿರ್ತೀವಿ. ಅವು ಇವು ಹೇಳಿ ಮಾಡಿಸಿದ ಸೀರೆ, ಯಾಕಂದರೆ ಇವು ಮಷಿನ್ ಒಳಗೆ ಆಗಿ ಬಂದು ಬಂದಿಲ್ಲ, ಇವು ಮಗ್ಗದೊಳಗಿಂದ ನೇಯ್ದು ಬಂದಿರ್ತಾವಲ್ಲ, ಅದಕ್ಕೆ ಶೈನಿಂಗ್ ಮಾತ್ರ ಬಾರ್ಡರ್ ಅಷ್ಟು ಚಂದ ಶೈನಿಂಗ್ ಅದ. ಹಾಗೆ ಸೆರಗು ಕೂಡ ಭಾಳ ಶೈನಿಂಗ್ ಅದ ರೀ, ಅಷ್ಟು ಅಟ್ರಾಕ್ಷನ್ ಅವ ಸೀರೆ ಮಾತ್ರ ಡಿಫ್ರೆಂಟ್ ಆಗಿ ಅವ. ಕಲರ್ಸು ಅಷ್ಟು ಚೂಸಿ ಕಲರ್ಸ್ ಅವ ತೊಗೊಂಡು ಬಂದೀನಿ ನೋಡ್ರಿ. ನಿಮಗೆ ಇಷ್ಟ ಅದು ಅಂದ್ರೆ ಈ ಸ್ಕ್ರೀನ್ ಮೇಲೆ ಏನು ಹಾಕಿವೆಲ್ಲ ಆ ನಂಬರಿಗೆ ನಿಮಗೆ ಯಾವ ಸೀರೆ ಬೇಕು ಸ್ಕ್ರೀನ್ ಶಾಟ್ ತೆಗೆದು ನೀವು ನಮಗೆ ಮೆಸೇಜನ್ನು ಮಾಡ್ಬೋದು.
ನೋಡ್ರಿ, ಇದುವರೆಗೂ ಇಳಕಲ್ ಸಾರಿ ನೋಡಿದ್ರಿ ಜಿಗ್ಜ್ಯಾಗ್. ಈಗ ನೋಡ್ಲಿಕತ್ತದ್ದು ಬನಟ್ಟಿ ಜಿಗ್ಜ್ಯಾಗ್ ಸಾರಿ ರೀ. ಈಗ ನೋಡ್ಲಿಕತ್ತದ್ದು ಬನಟ್ಟಿ ಜಿಗ್ಜ್ಯಾಗ್ ಸಾರಿ. ಆ, ಅದು ಅದೇ ಟೈಪ್ ಬರ್ತದ, ಸ್ವಲ್ಪ ಡಿಫ್ರೆಂಟ್ ಆಗಿರ್ತದ, ಕ್ವಾಲಿಟಿ ಸ್ವಲ್ಪ ಡಿಫ್ರೆಂಟು ಮತ್ತು ಬಾರ್ಡರ್ ಚೇಂಜಸ್ ಇರ್ತಾವ್ರಿ. ಬಾರ್ಡರ್ ಸ್ವಲ್ಪ ಚೇಂಜಸ್ ಇರ್ತಾವ, ನಿಮ್ಗೆ ತೋರಿಸ್ತದ. ಬಾರ್ಡ್ರ್ ಸ್ವಲ್ಪ ಚೇಂಜ್ ಅದ, ಹಿಂಗೆ ಬರ್ತದ್ರಿ ಬಾರ್ಡ್ರ್ ಇದು. ಅದ್ರ ಇಳಕಲ್ ಸಾರಿದು ಫುಲ್ ಶೈನಿಂಗ್ ಬರ್ತದ, ಇದ್ರದ್ದು ಕೂಡ ಶೈನಿಂಗ್ ಅಂದ್ರೆ ಡಿಸೈನೇ ಚೇಂಜ್ ಅದ ರೀ ಅದರದ್ದು ಇದ್ರದ್ದು. ಅದಕ್ಕೆ ಇದನ್ನು ಡಿಫ್ರೆಂಟ್ ಆಗಿ ಬರ್ತದೆ, ತೋರಿಸಿದ್ದೀನಿ ನಿಮಗೆ, ಎರಡು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ. ನಿಮಗೆ ಯಾವ್ದು ಇಷ್ಟ ಆಗ್ತದೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಈ ಮ್ಯಾಲಿನ ನಂಬರಿಗೆ ಕಳಿಸ್ತಿರಲ್ಲ.
ರೇಟು ಹಾಕ್ಬಿಡು.